Audio Jungle. Audio Jungle.
ಕ್ರಾಂತಿಕಾರಿ ರೈತ ಸೇನೆಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಡಿಸೆಂಬರ್ 16ರಂದು ಬೆಳಗಾವಿ ಚಲೋ. ಕ್ರಾಂತಿಕಾರಿ ರೈತ ಸೇನೆಯಿಂದ ವಿವಿಧ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಡಿಸೆಂಬರ್ 16ರಂದು ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಕ್ರಾಂತಿಕಾರಿ ರೈತ ಸೇನೆಯ ಕುಕ್ನೂರು ತಾಲೂಕು ಅಧ್ಯಕ್ಷ ರಾಜೇಶ್ ವಾಲ್ಮೀಕಿ ಅವರು ಹೇಳಿದರು. ಕುಕ್ನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಬುಧವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನಂತರದಲ್ಲಿ ಈ ಕುರಿತು ರಾಜ್ಯಾಧ್ಯಕ್ಷ MN Kuknur ಮಾತನಾಡಿ, ರಾಜ್ಯದಲ್ಲಿ ನಮ್ಮ ರೈತ ಸಂಘಟನೆಗಳು ರಾಜ್ಯದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು, 1 ಟನ್ ಕಬ್ಬಿಗೆ ಕನಿಷ್ಠ 5500 ರೂಪಾಯಿ ನಿಗದಿಪಡಿಸುವಂತೆ ಒತ್ತಾಯಿಸಿ ನಮ್ಮ ವಿವಿಧ ಹಕ್ಕೊತ್ತಾಯಗಳು ಜಾರಿ ಮಾಡುವಂತೆ ಆಗ್ರಹಿಸಿ ಬೆಳಗಾವಿ ಚಲೋ ಕಾರ್ಯಕ್ರಮ ಆಯೋಜಿಸಿದ್ದು ರಾಜ್ಯದ ರೈತ ಬಾಂಧವರು ಆಗಮಿಸಬೇಕು ಅಂತ ಹೇಳಿದರು. ಇನ್ನು ರೈತರ ಬೇಡಿಕೆಗಳೇನೆಂದ್ರೆ ತುಂಗಭದ್ರಾ ಅಣೆಕಟ್ಟು ಗೇಟ್ಗಳ ಆಧುನೀಕರಣ ಹಾಗೂ ಹೂಳು ತೆಗೆಸಬೇಕು, ಭತ್ತವನ್ನು ರಫ್ತು ಮಾಡಲು ಕ್ರಮ ಕೈಗೊಂಡು ರೈತರಿಗೆ ಆರ್ಥಿಕ ಶಕ್ತಿ ತುಂಬಬೇಕು, ಬೆಳೆ ಆಸ್ತಿ ಜೀವಹಾನಿಗೆ ವೈಜ್ಞಾನಿಕ ಪರಿಹಾರ ನೀಡಬೇಕು, ಕಸ್ತೂರಿ ರಂಗನ್ ವರದಿ ವಾಪಸ್ ಪಡೆಯಬೇಕು, ರಾಜ್ಯದಾದ್ಯಂತ 10 HP ಕೃಷಿ ಪಂಪ್ಸೆಟ್ಗೆ ಉಚಿತ ವಿದ್ಯುತ್ ಸಬ್ಸಿಡಿ ನೀಡಬೇಕು, ಮುಳುಗಡೆ ಸಂತ್ರಸ್ತರ ಪುನರ್ವಸತಿಯನ್ನು ಕಲ್ಪಿಸಬೇಕು, ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿವೃಷ್ಟಿ ಬೆಳೆ ನಷ್ಟಗಳಿಗೆ ಪರಿಹಾರ ನೀಡಬೇಕು, ಮೀಸಲು ಅರಣ್ಯವನ್ನು ಪುನರ್ ಪರಿಶೀಲನೆ ಮಾಡಬೇಕು ಸೇರಿದಂತೆ ಇನ್ನು ಹಲವು ಮನವಿ ಪತ್ರದಲ್ಲಿರುವ ಒಂದು ಬೇಡಿಕೆಗಳನ್ನು ಸಂದರ್ಭದಲ್ಲಿ ಪ್ರಸ್ತಾಪಪಡಿಸಿದರು. ರಾಜ್ಯದ ರೈತರು ಹಕ್ಕೊತ್ತಾಯಗಳನ್ನು ಕೂಡಲೇ ಜಾರಿಗೊಳಿಸುವಂತೆ ರಾಜ್ಯದ ರೈತರು ಒತ್ತಾಯಿಸಿದರು. ಬೆಳಗಾವಿ ಅಧಿವೇಶನದಲ್ಲಿ ಮನವಿ ಸಲ್ಲಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಉಪಾಧ್ಯಕ್ಷ ನಿಂಗಪ್ಪ ಬೆಣ್ಕಲ್, ಕಾರ್ಯಾಧ್ಯಕ್ಷ ಮಾಜಿದ್ ಖಾನ್ ಮುಲ್ಲಾ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ವಾಲ್ಮೀಕಿ ಅಂತೇಳಿ ಕುಕ್ನೂರು ತಾಲೂಕಾ ಕರ್ನಾಟಕ ರಾಜ್ಯ ಕ್ರಾಂತಿಕಾರಿ ರೈತ ಸೇನೆಯ ತಾಲೂಕು ಅಧ್ಯಕ್ಷನಾಗಿ ಇವತ್ತಿನ ದಿವಸ ನಾವು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಈಗಿನ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನಕ್ಕೆ ನಮ್ಮ ರೈತರ ಪರವಾಗಿ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ಈ ಕುಕ್ನೂರು ತಾಲೂಕದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದುಬಿಟ್ಟು ತಾವೇನು ತಮಗೆ ರೈತರ ಏನು ಸಮಸ್ಯೆಗಳನ್ನು ನಿಮಗೆ ಗರಿಗರಿಯಾಗಿ ನಮ್ಮ ಜಿಲ್ಲಾ ನಮ್ಮ ತಾಲೂಕಾದಿಂದ ನಾವು ನಮ್ಮ ರಾಜ್ಯ ಅಧ್ಯಕ್ಷರು ಇವತ್ತಿನ ದಿವಸ ತಮ್ಗೆ ಸವಿಸ್ತಾರವಾಗಿ ಹೇಳಿ ತಿಳ್ಕೊಂಡು ನಾನು.
ಕುಕ್ನೂರ್ ಅಂತೇಳಿ ಕ್ರಾಂತಿಕಾರಿ ರೈತ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿ ಅಂತೇಳಿ ಒಂದು 23 ರಾಜ್ಯಾಧ್ಯಕ್ಷರು ಸೇರಿ ಒಂದು ಏಕೀಕರಣ ಸಮಿತಿ ಮಾಡಿದ್ದೀವಿ. ಇದರಲ್ಲಿ ಮುಂಚೂಣಿಯಲ್ಲಿ ಏನಿದೆ, ನಮ್ಮ ನಂಜುಂಡಸ್ವಾಮಿಯವರ ಮಗ ಆದಂತಹ ಪಚ್ಚ ನಂಜುಂಡಸ್ವಾಮಿಯವರು ಹಾಗೂ ದರ್ಶನ್ ಪುಟ್ಟಣ್ಣಯ್ಯವರು ಇವರ ಪ್ರಾಮುಖ್ಯತೆಯಲ್ಲಿ ನಾವೇನೈತಿ ರಾಜ್ಯದ 23 ರಾಜ್ಯಾಧ್ಯಕ್ಷರು ಸೇರಿ ಒಂದೇ ವೇದಿಕೆಯಲ್ಲಿ ಒಂದೇ ಬೇಡಿಕೆಗಳನ್ನು ಇಟ್ಕೊಂಡು ಇಡೀ ರಾಜ್ಯದ ಎಷ್ಟು ಬೇಡಿಕೆಗಳು ಇದ್ದಾವೆ ಒಂದೇ ವೇದಿಕೆಯಲ್ಲಿ ನಾವು ಪ್ರಶ್ನೆ ಮಾಡುವಂಥ ಇದನ್ನು ಹೋರಾಟವನ್ನು ಹಮ್ಮಿಕೊಂಡು ಇದೇ ಡಿಸೆಂಬರ್ 16ನೇ ತಾರೀಕಿನಂದು ನಾವೇನೈತಿ ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಜನರು ಸೇರುವಂಥ ಒಂದು ಸಂಭವವಿದೆ. ಯಾಕಂದರೆ ಇದು 1980ರ ದಶಕದ ಏನು ಹೋರಾಟಗಳಿದ್ದವು, ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟಗಳು, ಇವು ಮತ್ತೆ ಪುನರಾರಂಭ ಆಗ್ತದೆ. ಇಲ್ಲಿಂದ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ನಮ್ಮ ಏನು ಬೇಡಿಕೆಗಳು ಇದ್ದಾವೆ, ಈ ಬೇಡಿಕೆಗಳಿಗೆ ನೀವು ಸುದೀರ್ಘವಾಗಿ ಚರ್ಚೆ ಮಾಡಿ ಇಲ್ಲೇ ತೀರ್ಮಾನವನ್ನು ತೆಗೆದುಕೊಳ್ಳಲು ಇದ್ದಿದ್ರೆ ನಿಮ್ಗೇನೈತಿ ಮುಂದೆ ನಾವು ಒಂದು ಉಗ್ರ ಹೋರಾಟ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ ಅಂತೇಳಿ ನಾ ಈ ಮೂಲಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ ನಾವೇನೈತಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಭಾಗದ ಕೆಲವೊಂದು ರೈತರ ಸಮಸ್ಯೆಗಳು ಬಹಳಷ್ಟು ಇದ್ದಾವೆ. ಯಾಕಂತಂದರೆ ಈ ಭಾಗದಲ್ಲಿ ಹತ್ತಿ, ಮೆಕ್ಕೆಜೋಳ ಮತ್ತು ಕಡಲೆ ವಿವಿಧ ಬೆಳೆಗಳನ್ನು ಏನೇನು ಬೆಳೀತಾ ಇದ್ದಾರೆ, ಈ ಬೆಳೆಗಳಿಗೆ ಏನೈತಿ ಬೆಂಬಲ ಬೆಲೆಯ ಜೊತೆಗೆ 1,000 ರೂಪಾಯಿ ಹೆಚ್ಚಿನ ಪ್ರೋತ್ಸಾಹಧನ ನೀಡಬೇಕಂತೇಳಿ ನಮ್ಮ ಬೇಡಿಕೆ ಐತಿ. ಈ ಭಾಗದಾಗ ಏನೈತಿ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಏನು ನಮ್ಮ ನೀರು ಬರ್ತಾ ಇದೆ, ಆ ನೀರ ಕೆರೆಗಳನ್ನು ತುಂಬುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಈ ಯೋಜನೆಗೆ ಏನೈತಿ ಆ ಕೆರೆಗಳನ್ನು ಏನು ಹೂಳು ತುಂಬೈತೆ ಆ ಹೂಳನ್ನು ತೆಗೆದು ಕೆರೆಗಳನ್ನು ನಿರ್ಮಾಣ ಮಾಡಿ ಏನೈತೆ ಆ ಕೆರೆ ತುಂಬುವ ಯೋಜನೆಯನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಆಮೇಲೆ ಏನೈತಿ ಕಬ್ಬಿಗೆ ವಿಶೇಷವಾಗಿ ಕಬ್ಬಿನ ಬೆಳೆಗೆ ಏನೈತಿ ನಾವು 5,500 ರೂಪಾಯಿ ಏನೈತಿ ಆ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಕಬ್ಬಿಗೆ ನಮ್ಗೆ 5,000 ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. 6,000 ರೂಪಾಯಿ ಏನೈತಿ ವಿವಿಧ ಏನೈತಿ ಉತ್ಪನ್ನಗಳಿಂದ ಏನೈತಿ ಕಾರ್ಖಾನೆಗೆ ಲಾಭ ಆಗ್ತಾ ಇದೆ. ಈ ಎರಡೂ ಲಾಭನ ತಿಳ್ಕೊಂಡು ನಮ್ಗೇನೈತಿ ರೈತರಿಗೆ 5,500 ರೂಪಾಯಿ ಏನೈತಿ ಬೆಲೆಯನ್ನು ಕೊಡಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಿನ್ನೆ ಏನೈತಿ ಇದು ಸುವರ್ಣಸೌಧದಲ್ಲಿ ಕಬ್ಬು ಬೆಳೆಗಾರರದ ಏನೈತಿ ಸಭೆ ಕರೆದು ಅಲ್ಲೆಲ್ಲ ಏನೈತಿ ಚರ್ಚೆ ಮಾಡಿದ್ದಾರೆ. ಕೊಡ್ತೀವಿ, ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಾವೇನು ಹೇಳ್ತಾ ಇದ್ದೀವಿ, ಹರಟೆ ಆಗ್ಲಾರ್ದೆ ಕಾಲಹರಣ ಆಗ್ಲಾರ್ದೆ ಈ ಭಾಗದ ಸಮಸ್ಯೆಗಳನ್ನು ಏನು ನಮ್ಮ ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳು ಅದಾವ, ರೈತರ ಸಮಸ್ಯೆಗಳಿರ್ಬೋದು, ಮೂಲಭೂತ ಸಮಸ್ಯೆಗಳಿರ್ಬೋದು, ಇವನೇನೈತಿ ಇಲ್ಲೇ ತೀರ್ಮಾನ ಆಗ್ಬೇಕಂತೇಳಿ ನಮ್ಮ ಏನೈತಿ ಎಲ್ಲ ಸಚಿವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಹಳ್ಳಿಯಲ್ಲಿರುವಂಥ ರಸ್ತೆ ಇರ್ಬೋದು, ಶಿಕ್ಷಣ ಇರ್ಬೋದು, ನೀರಿನ ಕುಡಿಯೋ ನೀರಿನ ಇವು ಇರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಏನೈತಿ ಸುಧಾರಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಏನೈತಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಏನಿದೆ ಈ ಭಾಗದಾಗ ನಮಗೇನೈತಿ ನೀರಾವರಿ ಇಲ್ಲ, ಸಮರ್ಪಕವಾಗಿ ನೀರಾವರಿ ಯೋಜನೆಯನ್ನು ಈ ಭಾಗದಾದಂಥ ಸಚಿವರಾದಂತಹ ನಮ್ಮ ಶಾಸಕರಾದಂತಹ ರಾಯರೆಡ್ಡಿ ಸಾಹೇಬರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಅಧಿವೇಶನದಲ್ಲಿ ತಾವು ಹೆಚ್ಚಿನ ಈ ಭಾಗದ ಏನು ನಮ್ಮ ಕೊಪ್ಪಳ ಜಿಲ್ಲೆಯ ಭಾಗದ ಎಲ್ಲ ತಾಲೂಕಿನ ರೈತರ ಪರವಾಗಿ ತಾವು ಧ್ವನಿ ಎತ್ತಿ ಈ ಭಾಗದಲ್ಲಿ ಶಾಶ್ವತ ನೀರಾವರಿ ಯೋಜನೆಯನ್ನ ಅನುಷ್ಠಾನಗೊಳಿಸಬೇಕಂತೇಳಿ ನಾವು ಈ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಏನಿದೆ, ಕೃಷ್ಣ ಇರ್ಬೋದು, ತುಂಗಭದ್ರಾ ಇರ್ಬೋದು, ಆಮೇಲೆ ಕಾವೇರಿ ಇರ್ಬೋದು, ಈ ನದಿಗಳಲ್ಲಿ ಏನೈತಿ ಡ್ಯಾಮ್ ಏನು ಕಟ್ಟಿದ್ದಾರೆ, ಆ ಡ್ಯಾಮಲ್ಲಿ ಇರುವಂತಹ ಗೇಟ್ಗಳನ್ನು ದುರಸ್ತಿ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ದುರಸ್ತಿ ಮಾಡಿ ಅಲ್ಲಿರುವಂಥ ಹೂಳು ಏನೈತೆ, ಈ ನಮ್ಮ ತುಂಗಭದ್ರಾ ಡ್ಯಾಮಿನಲ್ಲಿ 30 TMC ಅಷ್ಟು ಹೂಳು ತುಂಬೈತೆ. ಇದು ತೆಗೆದ್ರಂದ್ರೆ, ಹೂಳನ್ನು ತೆಗೆದು ಬಿಟ್ರೆ ಅಂದ್ರೆ ಇನ್ನೂ ಒಂದು ಬೆಳೆಗೆ ಬೆಳೆಯುವಂಥ ಒಂದು ನಮ್ಮ ನೀರನ್ನು ಅಲ್ಲಿ ಸಂಗ್ರಹ ಆಗುತ್ತೆ. ಇದು ನಮ್ಮದು ಏನೈತಿ ಒತ್ತಾಯ ಐತಿ. ಆದ್ರಿಂದ ಏನೈತಿ ಪ್ರತಿ ಡ್ಯಾಮಿನಲ್ಲಿರುವಂಥ ಹೂಳನ್ನು ತೆಗಿಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಏನಿದೆ, ಈ ಭಾಗದಾಗ ಏನೈತಿ ಈಗ ವಿದ್ಯುತ್ಕರಣ, ಖಾಸಗೀಕರಣ ಏನು ಮಾಡ್ತಾ ಇದ್ದಾರೆ ವಿದ್ಯುತ್ ನೀತಿಗಳನ್ನು, ಇದನ್ನು ತಕ್ಷಣ ಏನೈತಿ ರಾಜ್ಯ ಸರ್ಕಾರ ನಿಲ್ಲಿಸಬೇಕು. ಹಿಂದಿನ ಸರ್ಕಾರಗಳು ಏನು ಯೋಜನೆಗಳನ್ನು ಕೊಡ್ತಾ ಇದ್ರು ರೈತರ ಸಲುವಾಗಿ ಉಚಿತವಾಗಿ SI work, UNAP work ಮತ್ತು SSI ವರ್ಕಲ್ಲಿ ಏನು ಟ್ರಾನ್ಸ್ಫಾರ್ಮರ್ಗಳನ್ನು, ವಿದ್ಯುತ್ ಕಂಬಗಳನ್ನು ಮತ್ತು ವಿದ್ಯುತ್ ವೈರ್ಗಳನ್ನು ಏನು ಕೊಡ್ತಾ ಇದ್ರು, ಇದನ್ನು ಕಂಟಿನ್ಯೂ ಮಾಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ RR ನಂಬರನ್ನು ಕೊಡುವುದು, ರೈತರ ಪಂಪ್ಸೆಟ್ಗಳಿಗೆ RR number ಕೊಡುವುದನ್ನು ಏನು ರಾಜ್ಯ ಸರ್ಕಾರ ನಿಲ್ಲಿಸಿದೆ, ಇದನ್ನೇನೈತಿ ಪುನರಾರಂಭ ಆಗಬೇಕು. ಯಾಕಂತಂದ್ರೆ ಬಹಳಷ್ಟು ಜನರಿಗೆ ಏನೈತಿ ಈ RR number ಇಲ್ಲ ಅಂದ್ರೆ ಯಾವುದೇ ಸರ್ಕಾರದ ಯೋಜನೆಗಳನ್ನು ತಗೊಳಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಆದ್ರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದೀವಿ, ಅದನ್ನೇನೈತಿ ತಕ್ಷಣ ಇದು ಮಾಡಬೇಕು, ಒತ್ತಾಯ ಮಾಡ್ತಾ ಇದೀವಿ. ಆಮೇಲೆ ಏನಿದೆ, ಈಗ ಏನೈತಿ ನಮ್ಮ ಆಹಾರ ಕೊರತೆಯಿಂದ ಏನೈತಿ ಈಗೇನು BPL card ಮತ್ತು ಅಂತ್ಯೋದಯ ಕಾರ್ಡುಗಳನ್ನು ಏನೈತಿ ರಾಜ್ಯ ಸರ್ಕಾರ ತೆಗೆಯುವಂಥ ಒಂದು ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಇದು ತಕ್ಷಣ ಕೈ ಬಿಡಬೇಕು. ಯಾಕಂತಂದ್ರೆ ಅಲ್ಲಿ ನಿಜವಾಗಿ ಫಲಾನುಭವಿಗೆ ಏನು ಸಿಗ್ತಾ ಇದೆ, ಈ ಭಾಗದಾಗ ಬಹಳಷ್ಟು ಬಡವರು ಇದ್ದಾರೆ. ಅಲ್ಲಿ ಇರುವಂತಹ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೇ 16ನೇ ತಾರೀಕು ನಾವು ಅತಿ ಹೆಚ್ಚಿನ ಜನಸಂಖ್ಯೆ ರೈತರೊಂದಿಗೆ ನಾವು 16ನೇ ತಾರೀಕು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮನ ಹಾಕೊಂತ ಇದ್ದೀವಿ. ಹಾಗೂ ಮತ್ತೆ ಪ್ರೊಫೆಸರ್ ದರ್ಶನ್ ಪುಟ್ಟಣ್ಣವರು ಇವ್ರ ನೇತೃತ್ವದಲ್ಲಿ ಏನೈತಿ ಬಹಳಷ್ಟು ನಮ್ಮ.